ಡಿಸಿಲ್ಟಿಂಗಿಗೆ ಅದಕ್ಕೆ ಪ್ರಾವಿಷನ್ ಕಡಿಮೆ ಇತ್ತು ಸರ್ ಅದು. ಹಾಗಾಗಿ ಅವರು ಕೆ ಎಸ್ ಇಂದ ಒಂದು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು ಸರ್. ಉಳಿದದ್ದು ಬ್ಯೂಟಿಫಿಕೇಶನ್ ವರ್ಕು ಅದು.
ಮಾಡಿಸ್ಬಿಡಿ ಅದನ್ನು.
ಹಾಂ ಸರ್, ಅದನ್ನು ಅವರು ಫಾಲೋ ಅಪ್ ಅಲ್ಲಿ ಸರ್. ನಾನೇ ಒಂದು ಎಸ್ಟಿಮೇಟ್ ಮಾಡಿಸ್ಕೊಟ್ಟಿದ್ದೀನಿ
ಇಲ್ಲ, ಅದನ್ನ ನೋಡಿ ಸರ್, ಅದು ಅದು ಸ್ಯಾಂಕ್ಷನ್ Amount sanction ಆಗಿದ್ರೆ ಅದು ಇನ್ ಇನಿಷಿಯೇಟ್ ಮಾಡಿ ಮಾಡಿಸ್ಬಿಡ್ರಿ.
ಅದನ್ನ ಸರ್ ಸರ್ ಈಗಲೇ ಮಾಡ್ಸೋಣ sir. Yes sir yes sir yes sir desilting ಈಗ ಸಮ್ಮರಲ್ಲೇ ಮಾಡ್ಕೋಬೇಕು sir.
ಅದನ್ನೇನು Problem ಸಮ್ಮರಲ್ಲಿ ಮಾಡಿಸ್ಬಿಟ್ರೆ ನಿಮಗೆ ಪ್ರಾಬ್ಲಮ್ ಇರಲ್ಲ.
Yes sir yes sir yes sir
ಅದನ್ನು ಅದನ್ನು ಮಾಡಿಸಿ ನೀವು. You see that that is done. How many days you require
yes sir. ಅವ್ರಿಗೆ ಮಾತಾಡಿದೆ ಸರ್ ಬೆಳಿಗ್ಗೆ, ಎಸ್ಟಿಮೇಟು ರೆಡಿ ಮಾಡಿ ಕೊಟ್ಟಿದ್ದೀನಿ ಸರ್ ಅವರು.
desilting?
K S
sir ಒಂದು ಸರ್ ಒಂದು ಟೂ ಮಂತ್ಸ್ ಕೊಡಿ ಸರ್, ಯಾಕಂದರೆ
ನನಗೆ ನನಗೆ
sir two months
ತ್ರೀ ಮಂತ್ಸ್
ನನಗೆ ಯಾವುದು ಮಾಡಿ ಯಾವುದೇ ಮಾಡ್ಬೇಕಾದ್ರೂ ಕೂಡ ಒಂದು ಟೈಮ್ ಲಿಮಿಟ್ ಇಟ್ಕೋಬೇಕು
yes sir.
ಸರ್.
ನಾವು.
ಒಂದು ಬಿಫೋರ್ ಮೇ ಫಿಫ್ಟೀನ್ತಲ್ಲಿ ನಮ್ಮ ಮಾಡಿಸುವಂಗೆ ನಮ್ಮ ಟಾರ್ಗೆಟ್ ಕೊಡಿ.
Summer ಒಳಗೆ
Yes sir yes sir yes sir
ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಅದನ್ನೆಲ್ಲ ಡಿಸಿಲ್ಟಿಂಗ್ ಮಾಡಿ ಕ್ಲೀನ್ ಮಾಡಿಸಿ ಎರಡು
yes sir first ಅದನ್ನು ಮಾಡಿ sir.
First Desilting
ಎರಡು ತಿಂಗಳು. So I will also register a case, call for report from you.
Yes sir yes sir
You say that within two months I will get it done.
yes sir yes fine sir.
Desilting work ಮಾಡಿಸ್ತೀನಿ.
Desilting ಮಾಡಿಸ್ಬಿಡಿ first, ಆಮೇಲೆ ರೆಸ್ಟ್ ಏನೇನು ಡೆವಲಪ್ಮೆಂಟ್ ಮಾಡ್ಬೋದು ಅದಕ್ಕೆ ಸಪರೇಟ್ ಒಂದು ಎಸ್ಟಿಮೇಟ್ ಮಾಡಿ, come with action plan.
And will fix responsibility to. Yes
ಎಷ್ಟು ಫೇಸ್ ವೈಸ್ ಏನು ಮಾಡ್ತೀರಾ ಅಂತಂದು ನನಗೊಂದು ಆ್ಯಕ್ಷನ್ ಪ್ಲಾನ್ ಕೊಟ್ಟರೆ ನಾನು I will monitor that. ಅಷ್ಟು ಟೈಮ್ ನೀವು ಎಷ್ಟು ಕೇಳ್ತೀರೋ ಅಲ್ಲ.
yes correct sir.
ಈ ಕಚಡ ಹೋಗಬೇಕು. ಇದೆಷ್ಟು ಹೆಲ್ತ್ ಹೆಜಾರ್ಡಸ್ ಆಗುತ್ತಮ್ಮ.
ಅಣ್ಣ
ಇವಾಗ ನಿಮ್ಮ ಪಕ್ಕದಲ್ಲೇ ನಿಮ್ಮ ಆ ಮನೆ ನಿಮ್ಮದೇ ಅಂತ ಇಟ್ಕೊಳ್ಳಿ,
ಹೇಳಕ್ಕಾರ ಬಿಡ್ರ ಮಾರ, ನಮ್ಮ ಯಾಕಂಗ್ ಮಾಡ್ತಾನ, ಭಾಳ ತೊಂದ್ರೆ ಕೊಡ್ತೀರಿ ಮಾರ, ಹೇಳಕ್ಕೆ ಬಿಡಲ್ಲ. ನಮ್ಗೆ ಲೋಕಲ್ ಜನಕ್ಕೆ ಬಿಡಲ್ಲ ಇವರು. ಸಾಹೇಬ್ರುಗಳೆಲ್ಲ ಬಂದು ನಿಮ್ಗೆ ಅಡ್ಡ ಕೊಡ್ತಾರೆ, ನಮ್ಗೆ ಏನ್ ತೊಂದ್ರೆ ತೊಂದ್ರೆ.
ಏನು ಅಡ್ಡಾಕಲ್ಲ ಹೇಳ.
ನಮ್ಮನ್ನ ಲೋಕಲ್ ಬಿಡ್ರಿ, ನಿಮ್ಮ ಮನುಷ್ಯ ಮನುಷ್ಯ ಲೋಕಲ್.
ಬಂದ್ ಬಂದಾಗ್ಲಿಂದ ಬೆಳಿಗ್ಗೆ
ನೀವು ಇದು ಸ್ವಲ್ಪ ಕಲ್ಕಟ್ಟಡ ಮಾಡಿಸಿ, ಈ ಗಿಡಗಳೆಲ್ಲ ಕಟ್ ಮಾಡಿಸಿ, ಈ ಭಾನುವಾರ ಶನಿವಾರ ಮಕ್ಳಿಗೆ ಆಡಂಗೆ ಸ್ವಿಮ್ಮಿಂಗ್ ಪೂಲ್ ಥರ ಬೋರ್ ಥರ ಮಾಡಿದ್ರೆ ಅದೇ ಕೂಲ್
ಅದನ್ನೇ ಹೇಳ್ತಾ ಇರೋದು ಮಾಡ್ಸಕ್ಕೆ. ಮಾಡ್ಸ ಮಾಡ್ಸೋಣ. ಅವರು ಅವರು ಎರಡು ತಿಂಗಳು ಟೈಮ್ ಕೇಳ್ತಾ ಇದ್ದಾರೆ, ಎರಡು ತಿಂಗಳು ಟೈಮ್ ಕೊಡ್ತಾ ಇದ್ದೀನಿ, ಅಷ್ಟ್ರಲ್ಲಿ ಮಾಡ್ತಾರೆ.
ಅಷ್ಟ ಅಷ್ಟೇ ಅಷ್ಟ ಅಷ್ಟೇ ಅಣ್ಣ, ಅಷ್ಟೇ, ಇನ್ನೇನಿಲ್ಲ ಅಣ್ಣ.
ಒಳ್ಳೇದಾಗ
ನಮ್ಗೆ ಯಾವ ದೊಡ್ಡದು ಏನು ಇವ್ರು ಹೆಂಗ್ ಮತ್ತೆ.
ನಡೀದ.
ಹಾಂ ಸರ್.
ನಾನು ನಿನ್ನೆ ರಾತ್ರಿ ಬಂದಾಗ ಇಲ್ಲಿ ಪಾರ್ಕ್ಗಳು ಮತ್ತು ಕೆರೆಗಳು ಇವುಗಳು ಸರಿಯಾಗಿ ಮೇಂಟೆನೆನ್ಸ್ ಆಗಿಲ್ಲ ಮತ್ತು ಇದರಿಂದ ಜನಗಳಿಗೆ ತುಂಬ ತೊಂದರೆ ಉಂಟಾಗ್ತಾ ಇದೆ, ಆರೋಗ್ಯಕ್ಕೆ ತೊಂದರೆಗಳು ಉಂಟಾಗ್ತಾ ಇದೆ, ಪಾರ್ಕ್ಗಳಲ್ಲಿ ಓಡಾಡೋದಕ್ಕೂ ಜಾಗ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತಿದೆ ಅಂತಂದು ಕೆಲವು ಇನ್ಫಾರ್ಮೇಷನ್ ನನಗೆ ಬಂದಿದ್ರ ಮೇರೆಗೆ ಇವತ್ತು ಬೆಳಗ್ಗೆ ಏಳು ಗಂಟೆಗೆ ನಾವು ಬಿಟ್ಟು ಹೊರಟು ಪಾರ್ಕ್ಗಳನ್ನು ಮೊದಲು ನೋಡ್ಕೊಂಡು ಬಂದ್ವಿ.
ಒಂದು ಹಿಂದೆ
ಮೊದಲನೇ ಪಾರ್ಕ್ ಗಾಂಧಿ ಪಾರ್ಕ್ ವಿಸಿಟ್ ಮಾಡಿದಾಗ ನಾನು ಹಿಂಗೆ ಹೇಳ್ತೀನಿ ಅಂತಂದು ಆಫೀಸರ್ಸು ಯಾರು ತಪ್ಪು ತಿಳ್ಕೊಬಾರ್ದು, ನೇರವಾಗಿ ನಾವು ಮಾತಾಡ್ತಕ್ಕಂಥ ಮನುಷ್ಯ, ಆದರೆ ಯಾರ ಮೇಲೂ ಕೂಡ ಆ್ಯಕ್ಷನ್ ತಗೋಬೇಕು ಅನ್ನೋ ದುರುದ್ದೇಶ ಇಲ್ಲ. ಒಟ್ಟಿನಲ್ಲಿ ಅಲ್ಲಿ ಸಮಾಜ ಸಮಾಜಕ್ಕೋಸ್ಕರವಾಗಿ ಮತ್ತು ಜನಗಳಿಗೆ ಅನುಕೂಲತೆ ಆಗಬೇಕು. ಆ ಪಾರ್ಕನ್ನು ಬಹುಶಃ ಸುಮಾರು ದಿನಗಳಿಂದ ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ.
ಸರ್ ಒಂದು ಸೈಡು.
ಅದನ್ನು ಆ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಅಲ್ಲಿ ವಿಸಿಟ್ ಮಾಡಿ ನೋಡಿ ಅದಕ್ಕೆ ಏನು ಅನುಕೂಲತೆ ಬೇಕು ಅಂತ ಅನ್ನೋದನ್ನು ಮಾಡಿಲ್ಲ. ಅದನ್ನು ಅಲ್ಲಿ ಕಸ ಕಡ್ಡಿಗಳು ಹಂಗಂಗೆ ಬಿಟ್ಟಿದೆ, ಆಮೇಲೆ ಮರಗಳನ್ನ ಸರಿಯಾಗಿ ಟ್ರಿಮ್ ಮಾಡಿಲ್ಲ, ನೀರಿನ ಫೆಸಿಲಿಟೀಸ್ ಇಲ್ಲ, ಆಮೇಲೆ ಆ ಬಾತ್ರೂಮ್ಸು ಅದಕ್ಕೆಲ್ಲದನ್ನು ಸರಿಯಾಗಿ ನೀರಿನ ಫೆಸಿಲಿಟೀಸ್ ಇಲ್ಲ, ಆ ಟೈಲ್ಸ್ ಎಲ್ಲ ಕಿತ್ಕೊಂಡು ಹೋಗಿದೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿಲ್ಲ. ಇದನ್ನೆಲ್ಲನೂ ನೋಡಿದ್ರೆ ಏನಾಗುತ್ತೆ ಅಂತಂದರೆ ಆಫೀಸರ್ಸ್ದು ನೆಗ್ಲಿಜೆನ್ಸು, ದುರ್ಲಕ್ಷ್ಯತೆ, ನಿರ್ಲಕ್ಷ್ಯತೆ ಎದ್ದು ಕಾಣುತ್ತೆ. ಅದಕ್ಕೋಸ್ಕರ ಹಾಜರಿದ್ದಂಥ ಕಮಿಷನರ್ಗೆ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಇವತ್ತಿನ ದಿವಸ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತಂದು, ಅದನ್ನ ನೀಟಾಗಿ ಇಟ್ಕೋಬೇಕು, ವಾಟರ್ ಫೆಸಿಲಿಟೀಸ್ ಮಾಡಬೇಕು, ಟಾಯ್ ಟಾಯ್ಲೆಟ್ಗಳು ಸರಿಯಾಗಿ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇಟ್ಕೋಬೇಕು. ಮತ್ತು ನೀರಿನ ವ್ಯವಸ್ಥೆ ಫಸ್ಟ್ ಮಾಡಬೇಕಲ್ಲಿ. ನೀರಿಂದು ತುಂಬ ಎದ್ದು ಕಾಣ್ತಕ್ಕಂಥ ಅವ್ಯವಸ್ಥೆ ಅಲ್ಲಿ ಎರಡೂ ಪಾರ್ಕ್ಗಳಲ್ಲೂ ಕೂಡ ಎದ್ದು ಕಾಣ್ತಾ ಇದೆ.
ನೀ ಸೈಡ್ಗೆ ಹೋಗಿ. ಹಾಂ.
ಅದಕ್ಕೆ ಅವರ ಇಂಜಿನಿಯರು ಅವ್ರು ಯಾರು ಇದ್ರಲ್ಲಿ ಅವ್ರ ಹೆಸರು ಹೇಳಪ್ಪ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭರತ್ ಅವರು ಯಂಗ್ ಎನರ್ಜೆಟಿಕ್ ಪರ್ಸನ್. ಅವರು ಈಗ ಅಂಡರ್ಟೇಕ್ ತಗೊಂಡಿದ್ದಾರೆ. ಎರಡು ತಿಂಗಳೊಳಗಾಗಿ, ಇಪ್ಪತ್ತು ದಿನದೊಳಗಾಗಿ ಮೊದಲು ಮೂರು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ನ ಗಮನಕ್ಕೆ ತಗೋತೀನಿ. ಒಂದು, ನೀರಿನ ವ್ಯವಸ್ಥೆ ಮಾಡ್ತೀನಿ ಪಾರ್ಕ್ಗಳಿಗೆ. ಎರಡನೇದು ಮೇಂಟೆನೆನ್ಸು ಸರಿಯಾದ ರೀತಿಯಲ್ಲಿ ಮಾಡಿಕೊಡ್ತೀನಿ. ಮೂರನೇದು ಅಲ್ಲಿ ಟಾಯ್ಲೆಟ್ಸು, ಅದನ್ನು ಏನು ವಾಶ್ರೂಮ್ಸು ಅದಿದೆ ಅದನ್ನು ನೀಟಾಗಿ ಅದು ಏನೇನು ಹೋಗಿದೆ ಅದನ್ನೆಲ್ಲ ಸರಿಪಡಿಸಿ ಜನಗಳಿಗೆ ತೊಂದರೆ ಆಗದಂಗೆ ಅದನ್ನು ರೆಡಿ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸು ಎರಡೂ ಪಾರ್ಕ್ಗಳನ್ನು ನಾವು ವಿಸಿಟ್ ಮಾಡಿದಾಗ ಕೊಟ್ಟಿದ್ದಾರೆ. ಇನ್ನೊಂದು ಪಾರ್ಕ್ ಯಾವ್ದು ವಿಸಿಟ್ ಮಾಡಿದ್ದ? ರಾಜಾಜಿನಗರ್, ರಾಜೇಂದ್ರ ನಗರ್ ಪಾರ್ಕ್ನೆಲ್ಲ ಅಲ್ಲಿ ವಿಸಿಟ್ ಮಾಡಿದಾಗ ಅಲ್ಲಿ ಪಾರ್ಕ್ ಚೆನ್ನಾಗಿದೆ.
ರಾಜೇಂದ್ರ.
ಅಲ್ಲಿ ಪಾಪ ಅಲ್ಲಿ ಲೋಕಲ್ ಲೈಟ್ಸ್ ಏನೇನೇ ತುಂಬ ಶ್ರಮ ವಹಿಸಿ ಎಲ್ಲ ಮಾಡಿದ್ದಾರೆ. ಆದರೆ ಸೈಡಲ್ಲಿ ಕಲ್ಲುಗಳು ಅದೆಲ್ಲ ಕಿತ್ಕೊಂಡು ಹೋಗಿದೆ. ಅಲ್ಲೂ ಕೂಡ ವಾಟರ್ದು ಅಕ್ಯೂಟ್ ಪ್ರಾಬ್ಲಮ್ ಇದೆ. ಅದಕ್ಕೆ ಡಿ ಸಿ ಅವ್ರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಮತ್ತು ಕಾರ್ಪೊರೇಷನ್ವ್ರಿಗೂ ಕೊಟ್ಟಿದ್ದಾರೆ ಕೊಟ್ಟಿದ್ದೀವಿ. ಆದಷ್ಟು ಎರಡೂ ಪಾರ್ಕ್ಗಳನ್ನು ನೋಡಿದಾಗ ಅಂತಂದರೆ ನೀರಿನ ವ್ಯವಸ್ಥೆ ಅಲ್ಲಿ ಇಲ್ಲ. ನೀರಿಲ್ಲದೆ ಇದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಯಾವ ಪಾರ್ಕನ್ನು ಕೂಡ ಏನನ್ನು ಡೆವಲಪ್ಮೆಂಟ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇದೆ, ಅದ್ರ ಒಳಗೂ ಕೂಡ ಒಂದು ಬೋರ್ವೆಲ್ ಇದೆ. ಅದನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಮತ್ತೆ ಅದನ್ನು ರೀಡಿಗ್ ಮಾಡಬೇಕಾ ಅಥವಾ ಅದರಲ್ಲೇ ವಾಟರ್ ಅನುಕೂಲತೆ ಆಗುತ್ತಾ, ಪಕ್ಕದಲ್ಲಿರ್ತಕ್ಕಂಥ ಒಂದು ಬೋರ್ವೆಲ್ ಇದೆ ಅದಕ್ಕೂ ಅದರಿಂದನೂ ನೀರು ಡ್ರಾ ಮಾಡ್ಬೋದಾ ಅಂತ ನೋಡಿ ಅದನ್ನೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದು ಇದಕ್ಕೆ ಸಿಟಿ ಡೆವಲಪ್ಮೆಂಟ್ ಇದಕ್ಕೆ ಬರುತ್ತೆ, ಸ್ಮಾರ್ಟ್ ಸಿಟಿ ಡೆವಲಪ್ಮೆಂಟಿಗೆ ಬರುತ್ತೆ ಅಂತಂದ್ರೆ ಅವ್ರನ್ನೂ ಇವಾಗ ಅಲ್ಲಿ ರಂಗಮಂದಿರಕ್ಕೆ ಕರ್ಸ್ಕೊತೀನಿ.
ಶಾಂತ. ಹಾಂ. ಸರ್ಸು ಅವರಿಗೆ.
ಕರ್ಸ್ಕೊಂಡು ಅವ್ರನ್ನೂ ಏನೇನು ಮಾಡಿದ್ದಾರೆ ಇದುವರೆಗೆ ಅದನ್ನೆಲ್ಲ ಕೇಳಿ ಆ ಪಾರ್ಕ್ಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.